ಎಲ್ರಿಗೂ ನಮಸ್ಕಾರ. ನಿಮಗೆ ಗೊತ್ತಾ, ನಮ್ಮ ಅಡುಗೆನಲ್ಲಿ ನಾವು ಸಾಮಾನ್ಯವಾಗಿ ಬಳಸೋ ನುಗ್ಗೆಕಾಯಿ ಅಂದರೆ ಡ್ರಮ್ ಸ್ಟಿಕ್ ಜಗತ್ತಿನ ಅತ್ಯಂತ ಶಕ್ತಿಶಾಲಿ ತರಕಾರಿಯಾಗಿದೆ. ಇದು ಕೇವಲ ಸಾಂಬಾರಿನ ರುಚಿ ಹೆಚ್ಚಿಸೋಕೆ ಮಾತ್ರ ಅಲ್ಲ, ನಮ್ಮ ದೇಹಕ್ಕೆ ಅಸಾಧಾರಣ ಪೋಷಕ ಶಕ್ತಿ ಕೂಡ ನೀಡುತ್ತೆ. ಇದರಲ್ಲಿ ಅಂದರೆ ನುಗ್ಗೆಕಾಯಿನಲ್ಲಿ ಸಾವಿರಾರು ಅಚ್ಚರಿಗಳಿದೆ. ಅದರಲ್ಲಿ ಮೂರು ಅಚ್ಚರಿ ವಿಚಾರವನ್ನು ನಾನು ನಿಮಗೆ ಇದರಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇ ಅಚ್ಚರಿ ಏನಂದರೆ, ನುಗ್ಗೆಕಾಯಿನಲ್ಲಿ ಇರೋ ಕ್ಯಾಲ್ಶಿಯಂ ಹಾಲಿನಲ್ಲಿ ಇರೋದಕ್ಕಿಂತ ನಾಲ್ಕು ಪಟ್ಟು ಹೆಚ್ಚಾಗಿದೆ. ಅಂದರೆ ನಮ್ಮ ದೇಹದ ಎಲುಬು ಬಲಕ್ಕೆ ನುಗ್ಗೆಕಾಯಿ ಒಂದು ನೈಸರ್ಗಿಕ ಔಷಧಿ ಅಂತಾಗಿದೆ. ಇನ್ನು ನುಗ್ಗೆಕಾಯಿಯ ಎರಡನೇ ವಿಚಾರ ಏನಂದರೆ, ಬಾಳೆಹಣ್ಣಲ್ಲಿರೋ ಪೊಟ್ಯಾಷಿಯಂ ಎಲ್ರಿಗೂ ಗೊತ್ತೇ ಇದೆ. ಆದರೆ ನುಗ್ಗೆಕಾಯಿನಲ್ಲಿ ಅದು ಮೂರು ಪಟ್ಟು ಹೆಚ್ಚಾಗಿ ಸಿಗುತ್ತೆ. ಇದು ನಿಮ್ಮ ದೇಹದ ಆರೋಗ್ಯಕ್ಕೂ ರಕ್ತದ ಒತ್ತಡ ನಿಯಂತ್ರಣಕ್ಕೂ ಕೂಡ ಸಹಾಯವನ್ನು ಮಾಡುತ್ತೆ. ಇನ್ನು ನುಗ್ಗೆಕಾಯಿಯ ಮೂರನೇ ವಿಷಯ ಏನಂದರೆ, ಹೆಚ್ಚು ಜನರು ಪ್ರೋಟೀನ್ ಅಂದರೆ ಮಾಂಸ ಅಂದ್ಕೊಳ್ತಾರೆ. ಆದರೆ ಯಾರಿಗೂ ಗೊತ್ತಿಲ್ಲ ನುಗ್ಗೆಕಾಯಿಯಲ್ಲಿ ಮಾಂಸಕ್ಕಿಂತ ಎರಡು ಪಟ್ಟು ಹೆಚ್ಚು ಪ್ರೋಟೀನ್ ಇದೆ ಅಂತ. ಅಂದರೆ ಶಾಕಾಹಾರಿಗಳಿಗೂ ಪವರ್ಫುಲ್ ಪ್ರೋಟೀನ್ ಮೂಲವೇ ಇದು. ನುಗ್ಗೆಕಾಯಿ ತಿನ್ನೋದ್ರಿಂದ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚುತ್ತೆ, ಚರ್ಮ ಹೊಳೆಯುವಂತಾಗುತ್ತೆ ಮತ್ತು ಶಕ್ತಿಯು ದಿನವಿಡೀ ಇರುತ್ತೆ. ಹೀಗಾಗಿ ಮುಂದೆ ನೀವು ನುಗ್ಗೆಕಾಯಿ ನೋಡಿದಾಗ ಅದನ್ನು ಅಲಕ್ಷಿಸಬೇಡಿ. ಅದು ಕೇವಲ ತರಕಾರಿಯಲ್ಲ, ಅದು ಆರೋಗ್ಯವನ್ನು ಅಡಗಿಸಿಟ್ಕೊಂಡಿರುವ ದೊಡ್ಡ ಖಜಾನೆ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.